ಹಾಯ್, ಇವತ್ತು ನಾನು ಮೆಂತ್ಯ ಸೊಪ್ಪಿನಿಂದ ಮಾಡ್ತಕ್ಕಂಥ ಹಸಿ ಇದು ಪಚಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇನ್ನೂ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊಂಡು ತುಂಬ ನ್ಯೂಟ್ರಿಷಸ್ ಆಗಿರ್ತಕ್ಕಂಥ ಒಂದು ಸೈಡ್ ಡಿಶನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪದಾರ್ಥಗಳು ಮೆಂತ್ಯ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದು ನೌಲ್ಕೋಲು, ಇದು ಕೊತ್ತಂಬರಿ ಸೊಪ್ಪು ಮತ್ತು ಮೂಲಂಗಿ, ಕ್ಯಾರೆಟು, ಮೊಳಕೆ ಬರಿಸಿರ್ತಕ್ಕಂಥ ಹೆಸರುಕಾಳು, ಮೂಲಂಗಿ ಮತ್ತು ಈರುಳ್ಳಿ. ಸ್ವಲ್ಪ ನಾನು ಅದಕ್ಕೆ ಒಗ್ಗರಣೆಯನ್ನು ಮಾಡಿ ತೊಗೊಂಡು ಬಂದಿದ್ದೀನಿ. ಸಾಸಿವೆ, ಜೀರಿಗೆ ಮತ್ತು ಒಣಮೆಣಸು ಹಾಕಿ ಒಂದು ಚಿಟಿಕೆಯಷ್ಟು ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಎಲ್ಲ ದಿನಸುಗಳನ್ನು ಕಲಿಸ್ಕೊಳ್ಳೋಣ. ಮೆಂತ್ಯ ಸೊಪ್ಪು, ಕ್ಯಾರೆಟು, ನೌಲ್ಕೋಲು, ಮೂಲಂಗಿ, ಹೆಸರುಕಾಳು, ಈರುಳ್ಳಿ, ಸ್ವಲ್ಪ ಸೌತೆಕಾಯಿ, ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಂತರ ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಜಾಸ್ತಿ ಬೇಕಾಗಲ್ಲ ತರಕಾರಿಗಳಿಗೆ, ಇಷ್ಟು ಉಪ್ಪು ಹಾಕ್ಕೊಳ್ಬೇಕು. ಕೊತ್ತಂಬರಿ ಹಾಕ್ಕೊಂಡು ಕೊನೆಯಲ್ಲಿ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಬೀಜ ಇದೆ, ಈಗ ನಿಂಬೆಹಣ್ಣು ಹಾಕ್ಕೊಂಡು ಈ ಒಗ್ಗರಣೆನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ತೀನಿ. ಸೊಪ್ಪು ಮತ್ತು ತರಕಾರಿ ಮತ್ತು ಪ್ರೋಟೀನ್ ಇರ್ತಕ್ಕಂಥ ಹೆಸರುಕಾಳು ಎಲ್ಲದನ್ನು ಸೇರಿಸಿ ಮಾಡಿರ್ತಕ್ಕಂಥ ಒಂದು ಪಚಡಿ ಅಂತ ಹೇಳ್ತೀವಿ ನಮ್ಮ ಕಡೆ. ಸೊ ಇದನ್ನು ನಾವು ರೊಟ್ಟಿ ಜೊತೆಗೆ ಸೇವಿಸ್ತೀವಿ. ಇದು ರೊಟ್ಟಿ ಜೊತೆಗೆ ತುಂಬ ರುಚಿಯನ್ನು ಕೊಡುತ್ತದೆ. ಸೊ ನೀವು ಮನೆಯಲ್ಲಿ ನೀವು ಮನೆಯಲ್ಲಿ ಈ ಥರ ಪಚಡಿ ಮಾಡಿಬಿಟ್ಟು ಟೇಸ್ಟ್ ಮಾಡಿ ನೋಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.